ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. So ಎಷ್ಟು ಬೆವ್ರು ಬಂದೈತೆ ನೋಡ್ರಿ ಫ್ರೆಂಡ್ಸ್, ಅಷ್ಟು ದಗಿನೂ ಕೂಡ ಐತಿ, ಜೊತೆಗೆ ಗಡಿಬಿಡಿ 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 ಕೆಲಸ. ಸೊ ಎಲ್ಲ ಕೆಲಸ ಆಗೈತಿ ಸದ್ಯಕ್ಕೆ. ಮಗಳಿಗೂ ಕೂಡ ಬುತ್ತಿ ಅದೆಲ್ಲನೂ ಕೂಡ ಕಟ್ಟಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ನಮ್ಮ ದಿನಚರಿ ಯಾ ಯಾವ ಥರ ಹೋಗುತ್ತೆ ಈ ವಿಡಿಯೋದೊಳಗೆ ಅಂತೇಳಿ ನೋಡೋಣ ಫ್ರೆಂಡ್ಸ. ವಿಡಿಯೋನ ದಯವಿಟ್ಟು ಯಾರು ಸ್ಕಿಪ್ ಮಾಡ್ದ ವಿಡಿಯೋನ ಪೂರ್ತಿ ವಿಡಿಯೋನ ನೋಡ್ರಿ, ಬರುವಂಥ ಆ್ಯಡ್ಗಳನ್ನು ಸ್ಕಿಪ್ ಮಾಡ್ದ ಸೊ ಸಪೋರ್ಟ್ ಮಾಡಿರಿ. ನಮಗೇನೋ ಈ ಸದ್ಯಕ್ಕೆ ಭಾಳ ಅಂದ್ರೆ ಭಾಳ ಅದ್ರದ್ದು ಅವಶ್ಯಕತೆ ಐತಿ. ಏನೋ ಒಂದು ನಾಲ್ಕು ಕಾಸು ಹೆಚ್ಚಿಗೆ ಬರ್ತಾವ ಅನ್ನೋದಷ್ಟೇ ಒಂದು ಆಸೆ ನೋಡ್ರಿ. ಅದು ನಿಮ್ಮಿಂದ ನಾನು ಅಪೇಕ್ಷೆ ಮಾಡಾಕತ್ತೀನಿ, ಸಾಕಷ್ಟು ಎಫರ್ಟ್ ಹಾಕ್ತೀನಿ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಯಾವಾಗೂ ನಮ್ಮ ಮ್ಯಾಗ ಇರಲಿ. ನಮ್ಮಂಥ ಯೂಟ್ಯೂಬ್ ಮಾಡುವಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಚಾನಲ್ ಮ್ಯಾಗ ನೀವು ಭಾಳಷ್ಟು ಒಂದು ಸಹಕಾರ ಕೊಡಬೇಕಾಗೈತಿ. ಸೊ ನಮ್ಮಂಥವ್ರನ್ನ ಸಾಕಷ್ಟು ರೀತಿಯಾಗಿ ಸಪೋರ್ಟ್ ಕೊಡ್ರಿ ಫ್ರೆಂಡ್ಸ. ನಮ್ಗೆ ನಿಮ್ಮೆಲ್ಲರ ಅವಶ್ಯಕತೆ ಭಾಳ ಇರೋದ್ರಿಂದ ಎಲ್ಲರೂ ಸಪೋರ್ಟ್ ಕೊಡ್ತೀರಂತೇಳಿ ನಾನು ಭರವಸೆ ಇಟ್ಟಿ ನೋಡ್ರಿ. ಬುತ್ತಿ ಎಲ್ಲ ಕಟ್ಟಿ ನೋಡ್ರಿ ಮಗಳಿಗೆ. ಹಾಗೆ ನಾನು ಅರ್ಬಿನೂ ತೆಗ್ದು ನೋಡ್ರಿ, ಮತ್ತು ಮಗಳನ್ನ ಕಳಿಸಿ ಮಗನ್ನ ಕರ್ಕೊಂಬರ್ಬೇಕಂತೇಳಿ ಸದ್ಯಕ್ಕೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೀನಿ ನೋಡ್ರಿ. ಸದ್ಯಕ್ಕೆ ಪೌಣೆ ಹನ್ನೆರಡು ಆಗಿ ಬಂತ್ರಿ ಫ್ರೆಂಡ್ಸ. ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಐತಿ. ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ಸ್ನೇಹದ ಸ್ಕೂಲ ಚಾಲು ಆಗ್ತೈತಿ. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಪಿಲ್ಲುನ್ ಸ್ಕೂಲ ಬಿಡ್ತೈತಿ. ಸೊ ಇವಾಗ ಫಟ್ ಅಂತೇಳಿ ಲೇಟ್ ಮಾಡ್ಲಾರ್ದ ರೆಡಿ ಆಗಿಬಿಡ್ತೀನಿ ರೀ ಬಟ್ಟೆ ಹಾಕೊಂಡು. ಆಯ್ತು ನೋಡ್ರಿ, ಸದ್ಯಕ್ಕೆ ರೆಡಿ ಆದ್ವಿ. ಮಗಳದನ್ನು ಎಲ್ಲ ರೆಡಿ ಆಗೈತೆ ನೋಡ್ರಿ. ಜಡ್ಡಿ ಅಗಳೇ ಹಾಕಿದ್ದೆ. ವೇಲ್ ಒಂದು ಹುಡುಕ್ಬೇಕು ನೋಡ್ರಿ ಸದ್ಯಕ್ಕೆ. ವೇಲ್ ಹುಡ್ಕೋದ್ರಾಗ ಬೇಸರ ಆಗಿಬಿಡ್ತೈತಿ. ಒಂದು ಕಡೆ ಇಟ್ಟಿರ್ತೀನಿ, ಹುಡುಗರು ತೊಗೊಂಡಿರ್ತಾರೆ ರೀ ಆಡಕ್ಕೆ.
अ, तिथं आहे का मग?
ಯಾವ್ದು
आमचा ड्रेसच्या खाली आहे पूर्ण, त्या डब्बाच्या ड्रेसच्या खाली आहे पूर्ण आमच्या.
ಮ್ಯಾಗ ಇಡ್ಬೇಕು ಮಾವ, ಅರ್ಜೆಂಟ್ನ್ಯಾಗ ನಂಗೆ ಸಿಗ್ಲಿಕ್ಕೆ ಬಿ ಸಿಟ್ಟು ಬರುತ್ತೆ ನೋಡಿ ನನಗೆ. ಹ್ಞೂ ಸಿಕ್ತು ನೋಡ್ರಿ. ಬ್ಲ್ಯಾಕ್ ಕಲರ್ ತೊಗೊತಿದ್ದೆ, ಬಟ್ ಅದು ವೆಲ್ವೆಟ್ ಥರ ಐತ್ರಿ, ಒಟ್ಟು ನಿಂದ್ರಂಗೆ ಇಲ್ಲ. ಎಮರ್ಜೆನ್ಸಿ ಅಷ್ಟೇ ಅದನ್ನು ಹಾಕೋತೀನಿ. ಈಗ ಇದು ಸ್ವಲ್ಪ ಕಂಫರ್ಟಬಲ್ ಅನ್ನಿಸ್ತೈತ್ರಿ, ನಿಂದಿರ್ತದ್ರಿ ಇದು. ಅದು ಬರೀ ಹಾಕೊಂಡಂದ್ರೆ ಜರೆದ ಜರೆದ ಆದಂಗೆ ಆಗ್ಬಿಡ್ತದ್ರಿ, ಅದಕ್ಕಂತೇಳಿ.
बॅग तुझे
ಹ್ಞೂ ಬ್ಯಾಗ್ ತೊಗೋತೀನಿ. ಚಾವಿ ಅವ.
तिथंच आहे.
ಹ್ಞೂ ಆಯ್ತಾ.
भेटलं.
ಹ್ಞೂ ಆಯ್ತು. ಗ್ಯಾಸ್ ಆನ್ ಮಾಡೀನಿ ಇಲ್ಲ ನೋಡ್ತೀನಿ ರೀ ಮೊದಲು. ಹ್ಞೂ ಹಾಲು ಒಳಗಿಟ್ಟಿದ್ಲ ಮಾವ?
हम्म.
ಓಕೆ ರೀ.
का नवीन का?
ಹಾಂ ಮುಂಜಾನೆ ಬಂದಿದ್ದು
हा. हा.
ಇಂಥ ಗಡಿ ಬಿಡಿ ಒಳಗೆ ನೀರಡ್ಕಾಗೈತಿ, ಆಗಲೇ ನೀರಡ್ಕಾಗೈತಿ. ನೀರು ಕುಡಿಬೇಕಂದ್ರ ಆಗಿಲ್ಲ ನೋಡ್ರಿ ಕತ್ತಿ. ಏನು ಕೇಳ್ತೀರಿ?
मी असं असं वरून पिले की काय अं, वाराला जाते ना पाणी.
ಹ್ಞೂ ಕಚ್ಚಿ ಕುಡಿ ನಡಿತೈತಿ, ನಮ್ಮ ಮನೆ ಕುಡಿಯೋದು, ಬೇರೆದವ್ರ ಮನೆಗೆ ಹೋದಾಗ ಎತ್ತರಿಸಿ ಕುಡಿಯೋದು.
ತಾ ಚಾವಿ ತಗೋ, ಕಿಲಿಯಕ್ ನಡಿ. ತಾ ಬ್ಯಾಗ್ ತಾ. ನಮ್ಮ ಕಾಲೇಜ್ ಡೇಸ್ ನೆನಪಾಗ್ತದ್ರಿ ಬ್ಯಾಗ್ ತಗೊಂಡ್ರೆ. ಅಯ್ಯೋ ಒಂದ ನಿಮಿಷ ನಿಂದ್ರ.
तुमच्या ह्याच्यामध्ये मी बॅग होतो.
ನಮ್ಮ ಓನರ್ ಅಂಟಿಯವ್ರಿಗೆ ಸಜ್ಜಿ ರೊಟ್ಟಿ ಅಂದ್ರೆ ಭಾಳ ಇಷ್ಟ ರೀ ಇವ್ರಿಗೆ ಫ್ರೆಂಡ್ಸ. ಅದಕ್ಕೆ ಮಾಡಿದಾಗ ನಂಗೊಂದು ನಾಲ್ಕು ಕೊಡು ಅಂತ ಹೇಳಿದ್ರು. ಸೊ ಸ್ವಲ್ಪ ಇದು ಕೆಂಪಗೆ ಭಾಳ ಬೇಯಿಸೀನಿ ರೀ, ನಮಗಿರಲಕ್ಕ. ಇದು ಓನರ್ ಅಂಟಿ ಕೊಡ್ತೀನಿ ರೀ. ಜಾಸ್ತಿ ತೆಳ್ಳಗಂತೂ ಮಾಡಿಲ್ಲ ನಾನು, ದಿಕ್ ದಿಕ್ಕಾಗಿ ಮಾಡೀನಿ, ಮತ್ತು ಏನಂತಾರೆ ಏನೋ ಗೊತ್ತಿಲ್ಲ. ಇವಾಗ ನಾಲ್ಕು ರೊಟ್ಟಿ ಕೊಡ್ತೀನಿ ರೀ. ಚಾವಿ ಹಾಕಿದವರು ಮತ್ತೆ ಒಳಗೆ ಬಂದು ತೆಗಿತೀನಿ ನೋಡ್ರಿ. ತೀರಾ ತೆಳ್ಳಗನು ಮಸ್ತ್ ಚಂದ ಮಾಡ್ತೀನಿ ರೀ ನಾ, ತೆಳ್ಳಗ ದಮ್ಮಗ ಚಂದ ಮಾಡ್ತೀನಿ ರೊಟ್ಟಿನ.
दे
ಆದ್ರೆ ಏನೈತಿ ಈಗ ಹಿಟ್ಟುನು ಹಾಳಾಗ್ತದ. ಮತ್ತು ಇರ್ಲಿ ಸಾರಿನಾಗ ಹಾಕೊಂಡು ಮತ್ತು ಸ್ವಲ್ಪ ಪಲ್ಯ ಗಿಲ್ಲೆ ಕಾಳು ಪಲ್ಯ ಮೊಸರು ಚಟ್ನಿ ಒಳಗೆ ಮಸ್ತ್ ಆಗ್ತದೆ ರೀ. ಅದಕ್ಕಂತೇಳಿ ಹೋಗ್ತಾ ಹೋಗ್ತಾ ಅಲ್ಲೇ ಕಿಟಕಿ ಕೊಟ್ಟು ಬಿಡ್ತೀವಿ. ನಡಿ.
कट कर.
ಹ್ಞೂ ನಡಿ, ಹಿಡ್ಕೊಂಡು ನಡಿ. ಕಿಟಕಿ ಐತಲ್ರಿ, ಅಲ್ಲೇ ಕೊಡ್ತೀವಿ. शाळेला जाऊन येते, तिला सोडून पिल्लेला घेऊन येते.
आंटी
हाय का नाही मामीला ಅಂತೆ. ಹ್ಞೂ ಇಲ್ರಿ ಆಂಟಿ, ದಮ್ ದಮ್ ಮಾಡಿದ್ರಿ ಭಾಳ. ಹ್ಞೂ ಡಿಪ್ಪರ್ ಟಿಪ್ಪರ್. ಸೊ ಇವಾಗ ಮನೆಗೆ ಬಂದಿ ನೋಡ್ರಿ ಪಿಲ್ಲುನ್ ಕರ್ಕೊಂಡು. ಖುಷಿಯಾಗೇನ್ರಿ ಅವ ಬಂಡ ಹೋಗತ್ನ್ಯಾಗ ಆದಿರ್ತಾನ, ಅವ್ಳ ಹೇಳತ್ನ್ಯಾಗ ಹಾಂ ಅನ್ನಕೋತ ಬರ್ತಾನ ನೋಡ್ರಿ ಕಳ್ಳ.
मम्मी तू कशाला घ्यायला येते मला?
ಹಾಂ
तू कशाला घ्यायला येते?
ಚಲ್ ಏ
मी येते का नाही?
ಹ್ಞೂ
मी येते की नाही?
ಕಾಯ
मला माहित आहे, मी येते.
ಕುಟ ಐತೆ
घरापाशी येत.
ನೋಡ್ರಿ. ಮನೆ ಗಿಡ ಹಚ್ಚಾರ ನಾಲ್ಕು ಸೈಡ, ನಾಲ್ಕು ಮನೆ ಗಿಡ ಹಚ್ಚಾರ ನೋಡ್ರಿ.
तू घ्यायला येऊ नको.
ಎಷ್ಟು ಚಂದ ಸಿಗ್ತಾವ ಅವು. ಅಲ್ಲೊಂದು ಹಚ್ಚಾರ ನೋಡ್ರಿ.
चार लावलेत मम्मी.
ಹಾಂ, ಅಲ್ಲಿ ಒಂದು, ಇಲ್ಲಿ ಒಂದು, ಇಲ್ಲಿ ಒಂದು ನೋಡ್ರಿ, ಇಲ್ಲಿ ಒಂದು, ಮತ್ತು ಈ ಕಡೆ ಒಂದು,
मम्मी बघ बेंडू पेटी.
ನಾಲ್ಕು ಮನೆ ಗಿಡ ನೋಡ್ರಿ. ಇದು ಯಾಕೆ ಎಲೆ ಕಡಿಮೆ ಬಿ ಬಂದಾವ. ಸೊ ಇಲ್ಲೆಲ್ಲ ಎಷ್ಟು ಚಂದ ಕರಿಬೇವು ನೋಡ್ರಿ, ಕರಿಬೇವು, ಲೌಳ್ಶರ ಆ ಕಡೆ ಅಂಟಿ ಇರದ್ರಿ. ಇದು ಚೆನ್ನಾಗೈತ್ರಿ ಕರಿಬೇವು ಅಂತೂ. ಏನರ ಎಮರ್ಜೆನ್ಸಿ ನಾಷ್ಟಾಕ್ ಬೇಕಿದ್ರೆ ನಾ ಇಲ್ಲೇ ಹರ್ಕೊಂತೀನಿ ನೋಡ್ರಿ ಫ್ರೆಂಡ್ಸ್. ಇವನ್ ನೋಡ್ರಿ ಹೆಂಗೆ ನಡ್ದೈತಿ ನಡಿ. ಚಲ್ಲ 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 ಮ್ಯಾಗ ಹೋಗೋಣ ಬರ್ರಿ. ಸ್ವಲ್ಪ ಊಟ ಮಾಡ್ಕೊಂಡ್ರಿ ಮನೆ ಕಡೆ ಹೋಗ್ಬೇಕು ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ. ಬಿಡುವಿಲ್ಲದ ಕೆಲಸ ಆದ್ರೂ ಒಂದು ಡೈಲಾಗ್ ಹೇಳ್ಬೇಕು ಹೆಣ್ಮಕ್ಳು ನಾವು. ಮನೆ ಖಾಲಿ ಇರ್ತೀರಿ, ಏನು ಮಾಡ್ತೀರಿ? ಬಿಸಿ ಅನ್ನ, ಶೇಂಗಾ ಚಟ್ನಿ, ಚೂರು ಎಣ್ಣೆ ಹಾಕೊಂಡ್ಬಿಡ್ತೀನಿ ರೀ. ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಮಸ್ತ್ ಆಗ್ತದ್ರಿ, ಟೇಸ್ಟ್ ಆಗ್ತದ. ಬೇಕಾದ್ರೆ ಟ್ರೈ ಮಾಡ್ರಿ ನೀವು. ಅನ್ನ ಯಾವ್ದಾರ ಬಿಸಿ ಬಿಸಿ ಅನ್ನ, ಯಾವ್ದಾರ ಚಟ್ನಿ ಜೊತೆಗೆ ಎಣ್ಣೆ, ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೊಂಡು ಊಟ ಮಾಡಿಬಿಟ್ರೆ ಏನು ಬೇಕಾಗಿಲ್ಲ, ಅಷ್ಟು ರುಚಿ ಆಗುತ್ತಾ. ಈಗ ಊಟ ಮಾಡ್ತೀವಿ. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ ನಾವು ನಡ್ಕೋತ ನಮ್ಮ ಹೊಸ ಮನೆ ಕಡೆ ಬಂದೀವಿ. ದಮ್ ಹತ್ಬಿಟ್ಟೈತ್ರಿ ನಮಗಂತ್ರಿ ಸದ್ಯಕ್ಕೆ. ಗಾಡಿ ತೊಗೊಂಡು ಹೋಗಂದಿದ್ರಿ ಯಜಮಾನ್ರ. ಆ ಕಡೆ ಈ ಕಡೆ ಮಳೆ ಬಂದು ಅಲ್ಲೆಲ್ಲ ನೀರು ನಿಂತ ನೋಡ್ರಿ, ಸ್ವಲ್ಪ ಗಾಡಿ ಸ್ಲಿಪ್ ಆದಂಗೆ ಅನ್ಸಕತ್ತೈತಿ. ಜೊತೆಗೆ ಪೆಟ್ರೋಲು ಇದ್ದಿದ್ದಿಲ್ಲ. ಅದಕ್ಕೆ ಮತ್ತು ಸುಮ್ಮನೆ ಯಾಕೆ ರಿಸ್ಕ್ ತಗೊಳೋದು. ಯಜಮಾನ್ರೊಂದು ಊರಾಗ ಇಲ್ರಿ, ಅವ್ರು ಬೇರೆ ಊರಿಗೆ ಹೋಗ್ಯಾರ. ಅವ್ರ ಊರಾಗಿದ್ರೆ ಅದೊಂದು ಮಾತು ಬೇರೆ. ಅದಕ್ಕಂತೇಳಿ ನಾವು ನಡ್ಕೋತ ಬಂದಿದ್ದ ಬೆಟರ್, ಸ್ವಲ್ಪ ವಾಕುನು ಆದಂಗೆ ಆಗ್ತದ. ಮತ್ತು ರಿಟರ್ನ್ ಹೋಗೋತ್ನ್ಯಾಗ ಸಾಧ್ಯ ಆಯಿತು ನಡ್ಕೋತ ಹೋಗ್ತೀವಿ ರೀ. ಇಲ್ಲಿಕಪ್ಪ ಅಂದ್ರೆ ರಿಕ್ಷಾ ಹಿಡ್ದು ಹೋಗ್ಬಿಡ್ತೀವಿ.
अजून किती तुम्हाला?
ಹಾಂ, ಐವತ್ತು ರೂಪಾಯಿ ತೊಗೊಂಡು ಬಂದೀನಿ ರೀ. ಸೊ ಇವಾಗ ಅಷ್ಟು ಒಳ್ಳೆ ಹೋಗತ್ನ್ಯಾಗ ಕೆಲಸ ಮಾಡ್ತೀವಿ ನೋಡಿರಿ ಫ್ರೆಂಡ್ಸ. ಸಿಕ್ಕಾಪಟ್ಟೆ ದಮ್ ಅಂತಿದ್ದಂಗೆ ಆಗೈತಿ, ಎಲ್ಲಿ ನಿಂದಿರ್ಲಾರ್ದಂಗೆ ನಾನು ಸ್ಟಾಪ್ ಬಂದ್ವಿ. ನನ್ನ ಬಂಗಾರನು ನೋಡ್ರಿ ಕೊಳ್ಳಿಗೊಂದು ನೀರಿನ ಬಾಟ್ಲಿ ಜೊತೆ ಹಡ್ಸ್ಕೊಂತ ಈ ಕಡೆ ನೋಡಪ್ಪು.
ನಾ ಹೆಂಗೆ ನಡ್ದು ನನ್ ಕೂಡ ಹಂಗೆ ನಡ್ಕೋತ ಬಂದಾನ್ರಿ. ಕಾಲು ಬ್ಯಾನಾಗ್ಯಾವ ಅನ್ಲಿಲ್ಲ, ಏನು ಅನ್ಲಿಲ್ಲ. ರಿಕ್ಷಾಕ್ಕೆ ಬಂದ್ರೆ ಮತ್ತೆ ಐವತ್ತು ರೂಪಾಯಿ ಹೋಗ್ತಿದ್ವಿ ರೀ ಬರತ್ನ್ಯಾಗ. ಪೆಟ್ರೋಲ್ಗೂ ಮತ್ತು ಇವಾಗ ಬೇಡ, ಅದೇ ಹೇಳಿದ್ನೆಲ್ಲ ಕಾರಣದಿಂದಾಗಿ.
रिक्षा तर नाही.
ಇಲ್ಲೆಲ್ಲ ನೋಡ್ರಿ ಗೊಜ್ಜೋದು ಐತಿ, ತರ್ತೀನಿ ಹಂಗೇನಿಲ್ಲ. ಬಟ್ ಯಜಮಾನ್ರು ಊರಾಗಿಲ್ಲಲ್ಲ, ಒಂಥರ ಭಯ ಭಯ ನನಗೆ. ಅವ್ರು ಊರಾಗಿದ್ರೆ ಎಲ್ಲಿಗೆ ಬೇಕಾದ್ರೂ ಗಾಡಿ ತೊಗೊಂಡು ಹೋಗ್ತೀನಿ ಅನ್ನೋದು ಅನ್ಸುತ್ತೆ. ಬಟ್ ಸೊ ಈಗ ಅವರು ಇಲ್ರಿ, ಇನ್ನು ರಾತ್ರಿಗೆ ಬರ್ತಾರೆ ಅವರು. ಅದಕ್ಕಂತೇಳಿ ನಡ್ಕೋತ ಬಂದು ನೋಡ್ರಿ ಆಯ್ತು. ಒಳ್ಳೆ ರಿಕ್ಷಾ ತೊಗೊಂಡು ಹೋದ್ವಿ ಅಂದ್ರೆ ಆಗ್ತದೆ ನೋಡ್ರಿ. ಸೊ ಮನೆಗೆ ಬಂದೀರಿ, ನಮ್ಮ ಮಾವರು ಆಲ್ರೆಡಿ ಬಂದಾರ. ಸೊ ನಮ್ಮ ಕೈತ ಮಮ್ಮಿಯವರು ಮ್ಯಾಗ ಅದಾರಂತ. ಸೊ ಇವಾಗ ಏನೈತೆ, ನಾವು ಲಿಫ್ಟಿನೊಳಗೆ ಹೋಗ್ಬೇಕು ನೋಡ್ರಿ. ಬಾಪು ಲೈಟ್ ಹಚ್ತೀನಿ ನಡಿ, ಹೋಗರು.
लाईट लाव, मी लावणार लाईट.
ಹಾಂ ಹಾಂ ನಡಿ, ನೀನೇ ಹಚ್ಚ ನಡಿ, ನಿಂದ್ರು ನಿಲ್ಕುತ್ತಾ. ಹಾಂ ಹಾಂ ರೀ.
ಬಂದೆ ಬಿಟ್ मी दाबणार तू.
ಟೂ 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 ಕುಟೆ. ಹಾಂ ಟೂ, ಹಾಂ ಟೂ, ಹಾಂ ಟೂ ಅದೇ ಒತ್ತು. ಹ್ಞೂ ಬಿಡು, ಒಮ್ಮೆ ಒತ್ತಿ ಬಿಡೋದು. ವಾವ್ ಪಿಲ್ಲು, ನಮ್ಮ ಮನೆಗೆ ಹೋಗ್ಬೇಕಂದ್ರೆ ಟೂ ನಂಬರ್ ಒತ್ತಬೇಕಾಪು. ಸೆಕೆಂಡ್ ಫ್ಲೋರ್ ನಮ್ದು ಅದ್ರಿ. ಮಾಹಿತಿ झाला का?
एक नंबर आणि एक नंबर
हा एक नंबर तिथं खाली जाया काकूचा ನಡಿ. ಬಂದ್ ಮಾಡಮ್ರಿ ಸದ್ಯಕ್ಕೆ, ಇದು ಬಂದ್ ಮಾಡಿ ಮತ್ತು ಕ್ಲೋಸ್ ಮಾಡಮ್ರಿ. ಈತ ಮಮ್ಮಿ ಕೂತಾರ್ರಿ ಎಲ್ಲಿ ಅವ್ರ ಪ್ಲಾಟ್ನೊಳಗೆ. ಅವ್ರದ್ದು ಟಿ ವಿದು ಈ ಥರ ಆಗೈತೆ ನೋಡ್ರಿ, ಇನ್ನೂ ಕೆಲಸ ನಡ್ದದ. ಮತ್ತು ಇವ್ರದ್ದು ನಾವು ಒಬ್ರಿಗೆ ಗುತ್ತಿಗೆ ಕೊಟ್ಟಿವಲ್ರಿ, ಈ ಕಡೆ ಸ್ವಲ್ಪ ಕೆಲಸ ಈ ಕಡೆ ಸ್ವಲ್ಪ ಕೆಲಸ ಮಾಡ್ತಾರೆ ಅವರು. ಇವ್ರದಿಷ್ಟು ಟಿ ವಿದು ಹಚ್ಚಾರ ನೋಡ್ರಿ, ಎಲ್ಲ ಕೇಬಲ್ ವೈರ್ ಅದು ಇದು ಎಲ್ಲ ಜಗ್ಗಿ. ಮತ್ತು ಈ ಕಡೆ ನಮ್ಮ ಪಿಲ್ಲು ನೋಡ್ರಿ, ನಮ್ಮ ಮನೆ ಚಾವಿ ತೆಗಿಕತ್ತಾನ. ಅವರು ಫರ್ನಿಚರ್ ಅಣ್ಣ ಬಂದಿದ್ರಂತ್ರಿ, ಪಾಪ ಅವ್ರ ಕೈಗೇನ ಹತ್ತು ಹತ್ತಿತಂತದು ಬ್ಲಡ್ ಬರತ್ತದ ಅಂತೇಳಿ ಮತ್ತೆ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೊಂಬರ್ತಂತೇಳಿ ಪಾಪ ಹೋದ್ರಂತ್ರಿ.
किती घट्ट आहे ग हे.
ಅದೇ ಹೇಳಿದ್ರು ಕೈತ ಮಮ್ಮಿ. ಒಂದು ಹದಿನೈದು ನಿಮಿಷ ಆಗೈತ್ರಿ ಸದ್ಯಕ್ಕೆ. ಇವಾಗ ಸಾಲಿಂತ ಬರೋಣ, ಇವನಿಗೆಲ್ಲ ಉಣ್ಸಿ ಮಾಡಿ
मम्मी केवढं घट्ट आहे ग, मला येत नाही.
ಕರ್ಕೊಂಬರ್ತಾನೆ. ಲೇಟ್ ಆಯ್ತು ರೀ ನಂಗೆ. ಸರಿ. ಹ್ಞೂ ದಮ್ ಕೈಗ ನೀ ಏನು ಅಲ್ಲಿ ಮುಟ್ಟಕ್ಕೆ ಹೋಗ್ಬೇಡ ಪಾಪ.
आमचं गावाला
ಇನ್ನ ಇನ್ನ ಕೊರಿಯಕತ್ತಾರ ನೋಡ್ರಿ ಎಲ್ಲ.
मम्मी आमचं असंच सोडलीत की अजून.
ಹಾಂ ಟಿ ವಿ ದಿನ ಹಚ್ಚಾರ ನೋಡ್ರಿ ಇಲ್ಲಿ ನಿಮ್ಮ ಮ್ಯಾಗ.
मम्मी हे जाई टीव्ही, टीव्ही इथं बसत आहो.
ಓಪ. ಹ್ಞೂ
टीव्ही नको ग, इथं बसू की.
ಇನ್ನ ಎಲ್ಲ ಕೊರೆಯೋದದು ಮಾಡಾಕತ್ತಾರ್ರಿ ಪಾಪ.
इथं सोपलं होतं तुम्ही, इथं सोपलं होतं.
ಏನಪ್ಪಾಜಿ? ಹ್ಞೂ ಸರಿ ಕಡೆ ಬಾ.
एवढा मोठा सोफा बसताय का?
ಕೊರೆದ್ರಾಗ ಏನೋ ಹತ್ತಿತಂತ ಹೋದ್ರಂತ್ರಿ ಪಾಪ.
ए चावी घे गो बाई, चावी.
ಹ್ಞೂ ದಮ್. ನೀವು ಓಡಾಡ್ಬೇಡ ಪಿಲ್ಲ, ನೀವು ಓಡಾಡ್ದಂದ್ರೆ ಏಡ್ತೈತಿ ನೋಡಿ, ನೀ ಹೇಳ್ತೀನಿ ಹಿಂಗೆ ಹಿಂಗೆ. ನೀನು ಕರ್ಕೊಂಬರೋದಿರ್ಲಿ, ನನಗೆ ತಲೆ ಬ್ಯಾನ್ ಜಾಸ್ತಿ ಮಾಡ್ತೀನಿ ನೀನು.
ಸುಮ್ಮ ಮಾತಾಡ್ ಕುಂದ್ರ ನಡಿಯಲ್ಲಿ ನೋಡ್ರಿ. ಇದನ್ನ ಮಾಡ್ಯಾರ ದಿನ ತಳಗಿಂದು ಇಲ್ಲಿ ಬಾಕ್ಸ್ ಮಾಡಿಟ್ಟಾರ ನೋಡ್ರಿ.
मम्मी ओय मम्मा, ते ते दरवाज चिटकते बघ धडकल्यावर, ते तू तू करवली ते
ಓನಪ್ಪ. ಹ್ಞೂ ತೆನಿ ಕೇಲೇತ್ ಪೇ ಬಿಲ್ಡರ್ ವಾಲ ಕೇಲೇತ್.
कशा
ಮೊನ್ನೆ ನೋಡ್ರಿ ಅದು ಕೇಬಲ್ ವೈರ್ ತೊಗೊಳೋ ಸಂಬಂಧ ಅಲ್ಲಿ ಒಂಚೂರು ಹೊಡೆದಾರ. ಈಗ ಮತ್ತೆ ಅದೇ ಕೆಲಸ ಹೊಳ್ಳಿ ಡಬಲ್ ಎಲ್ಪಟ್ ಕೆಲಸ ಮಾಡ್ಕೋಬೇಕಾಗೈತೆ ನೋಡ್ರಿ ಸದ್ಯಕ್ಕೆ. ಮತ್ತೆ ಅದೇ ಇಟ್ಟು ಖರ್ಚಿಂದ ಈಗ ಅಷ್ಟ ಮಾಡ್ಬೇಕಂದ್ರೆ ಏನಿಲ್ಲ ಅಂದರು ಈಗ ಒಂದು ಮುನ್ನೂರು ನಾಲ್ಕುನೂರು ರೂಪಾಯಿ ಅಂತೂ ಖರ್ಚು ಆಗಬೇಕಾಗ್ತದೆ ರೀ. ಅದು ವಾಲ್ಪುಟ್ಟಿ ತುಂಬಾಕ ಮತ್ತು ಅದೊಂದು ಸ್ವಲ್ಪ ಮಾಡೋರ್ಗೆ ನಾವು ಇಷ್ಟು ಕೆಲಸ ಅಂತ ನಾವು ಅಂತೀವಿ, ಬಟ್ ಅವರು ಮಾಡೋರು ಅಷ್ಟು ತೊಗೊತಾರೆ ನೋಡ್ರಿ ಫ್ರೆಂಡ್ಸ.
आत बसते. मम्मी हे काय?
ಇದ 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 ಆದಂಗೆ ಆಗ್ಬಿಟ್ಟೈತೆ ನಮಗಂತ್ರೂ ಬೇಜಾರು ನೋಡ್ರಿ ಫ್ರೆಂಡ್ಸ.
मम्मी हे काय आहे ग?
ಏನಪ್ಪ? ಹ್ಞೂ ಅದು ಮ್ಯಾಗ ಪಟ್ಟಿ ಹಚ್ಚಕ.
हे काय?
ಹ್ಞೂ ಪಟ್ಟಿ ಹಚ್ಚಕ ಲಾಕರ್ ಒಂದು ಹೇಳಿದ್ವಿ ಫ್ರೆಂಡ್ಸ. ಲಾಕರ್ ಒಂದು
मम्मी हे का बनवली ग?
ಹಚ್ಚ ನೋಡ್ರಿ ಕೊರ್ದು ಪಾಪ. ಹಾಂ ಹ್ಞೂ ಲಾಕರ್ ಲಾಕರ್ <laughs> ಪೈಸಾ.
तिथं तू कपडे ठेवती लवकर कपाट कपाट का तिथे ठेवती की तू?
ಹ್ಞೂ
हे कशाला बनवली मम्मी?
ಹ್ಞೂನಪ್ಪ.
हे कशाला बनवली?
ಹಾಂ
हे कशाला बनवली?
चांगलं दिसायला लागले का?
नाही,
ಇರಂಗಿಲ್ಲ ಅಂತ ಒಂದು ಲಾಕರು ಹೇಳಿವ್ರಿ ಫ್ರೆಂಡ್ಸ್ ನಾವು. ನನ್ನ ನೋಡ್ರಿ ಪಾಪ ನಾವು.
हे कपाट आहे,
ಹ್ಞೂ ಇದು ಏನೋ ತಂದು ಇಟ್ಟಾರೆ, ಅದಕ್ಕೆ ಪ್ಲೌಡಿಗೆ ಹಚ್ಚಕ್ಕೆ ಬೇಕನ್ರಿ ಇದು ಶೈನಿಂಗ್ದು.
हे कपाट आहे. फ्लावर फ्लावर.
ಹ್ಞೂ ಇದು ಇದಕ್ಕೆ ಅಷ್ಟು ಗೊತ್ತಾಗಲಾಗಿತ್ತು ರೀ ನನಗೂ. ನೋಡ ಟಿ ಟಿ ಇಂಜೆಕ್ಷನ್ ಮಾಡಿಸ್ಕೊಂಡು ಡ್ರೆಸ್ಸಿಂಗ್ ಮಾಡಿಕೊಂಡು ಬರ್ತೀನಂತ ಎಲ್ಲ ಇಲ್ಲಿದಿಲ್ಲೇ ಅಲ್ಲಿದಿಲ್ಲೇ ಬಿಟ್ಟು ಹೋಗ್ಯಾರ ನೋಡ್ರಿ ಪಾಪ. ನಮ್ಮ ಪಾರಮಮ್ಮಿ ಮನೆ ಎಲ್ಲ ರೆಡಿ ಐತ್ರಿ ಈಗ ಅಲ್ರಿ?
ಹ್ಞೂ
ಹಾಂ,
ನಿಮ್ದೆಲ್ಲ ರೆಡಿ ಐತಿ ಅಂದ ಈಗ?
ಎಲ್ಲಿ ರೆಡಿ ಆಗ್ತದೆ ಯವ್ವ?
ಹಾಂ ಆಯ್ತು, ನಮ್ಮ ಮನ್ಯಾಗ ಒಂದು ನೂರು ಮಂದಿ ಅದಾರ ನೋಡ್ರಿ.
ಮಾಡೋರು ಯಾರು ನಮ್ಮ ಮನ್ಯಾಗ? ಹಾಂ, ಯಾಕ್ರೇನು?
ಹ್ಞೂ
ಏ ಗುಂಡು ಬಾಟ್ಲಿ ತಗೋ.
ಅವ್ರ ಕೈಲಾಗಲ್ಲ, ನಾನೇ ಇಟ್ಟು ಬರೋದು, ಒದರಾಡಿ ಹೋಗೋದ.
ಮತ್ತು
ನಾನು ಮ್ಯಾಗಿನ ಮ್ಯಾಗಿರಲ್ಲ. ಇದು ಮ್ಯಾಗಿನ ತೂತು ಕಾಣಿಸ್ತದ.
ಮ್ಯಾಗಿನ ಬರಂಗಿಲ್ಲ ರೀ, ಬರೀ ತೆಳಗಿಂದ ಇರ್ತಾರೆ ನಮ್ಗೆ ಕೆಲಸ.
ಎದ್ರಾಗ ಯಾಕ್ರಿ? ಅದ್ರಾಗೇನು ಮ್ಯಾಗಿನ ತಳಗಿಂದ ಇರ್ತದ, ಅಲ್ಲೇ ಒಂದು ಕೈ ಹಚ್ಚಿ ಬಿಡ್ರಿ.
ಸುಮ್ಮ ಹೇಳೋದು ಹಂಗೆ,
ಅದು ಕರ
ಹಾಂ ಹಾಂ
ಹೇಳೋದು ತುಂಬ ಹಂಗೆ, ಬರೀ ಹಂಗೆ ಬಾಯಲ್ಲಿ ಹೇಳೋದು.
ಒಂದು ತಟ್ಟ ಕಸರಿಲ್ಲ ನೀ ತುಸು ಅಂದ್ರು.
ಸುಮ್ಮ ಅನ್ಕೋತಾರ ಬಿಡ್ರಿ.
ಅದು ಇದು ಆದದ ವಾಲ್ ಪುಟ್ಟಿದು ವೈಟ್ ಸಿಮೆಂಟ್ ಅದ.
ಹಾಂ ಹಾಂ ಹಾಂ
ಸುಮ್ಮ.
ಹಾಂ
ಅಸ್ತ ಹಚ್ಚಕತ್ತಾರ ಸುಮ್ಮ ನಿಮ್ಗೆ ಹಂಗೆ ಅನ್ನೋತಾರ ಅವರು.
ಹಾಂ.
ಹಚ್ಚಕತ್ತಾರಲ್ಲ ಸುಮ್ಮ ಅಂದಾರ ನಿಮ್ಗೆ ಹಂಗೆ.
ಹಾಂ ಹಾಂ.
ಪಾರೋ ಮಮ್ಮಿದೆಲ್ಲ ಪ್ಯಾನ್ಗಳಾಗ್ಯಾವ್ರಿ ಸದ್ಯಕ್ಕ.
ಹುಡುಗದರ ತರ್ಲಿಲ್ಲ ಅಂದ್ರೆ ಇದು ನಡೀತದಲ್ಲ.
ಹ್ಞೂ
ಒಂದು ಅರ್ಬಿ ತರ್ಬೇಕಿಲ್ರಿ ಹಳೇದು ಯಾವ್ದಾರ. ಸೊ ಈ ಕಡೆ ಎಲ್ಲ ಫುಲ್ಲ ಹೋಲ್ ಹೋಲ್ ಬಿದ್ದಿರ್ತದ ನೋಡ್ರಿ. ಕೆಳಗಡೆ ಪಟ್ಟೆ ಹಚ್ಚಿರ್ತಾರಲ್ಲ ಗಾಡಿಗೆ, ಅವಕ್ಕೆಲ್ಲಾನು ಈ ಸದ್ಯಕ್ಕೆ ವಾಲ್ ಪುಟ್ಟಿ ತುಂಬಕತ್ತಾರ ನೋಡ್ರಿ, ವೈಟ್ ಸಿಮೆಂಟ್. ಏ ಗುಂಡು, ಹಾಂ ಜೋಮಂತಮ್ ನೋಡ್ರಿ ವಾ. ಓ ನಾಳೆಗೆ ಬರ್ತೇನೆ ನೋಡ್ರಿ ಅಣ್ಣ, ನಂದು ಹಾಕ್ರಿ.
ಹ್ಞೂ.
ಹಾಂ ಬಂದದ ಕೆಲಸ ಆಗ್ಲೇ ಇಲ್ರಿ ಇವತ್ತು. ಏ
ಜಲ್ದಿ
ಸರಿ
ದೀಪ ಬಂದಿಲ್ಲ.
ಇಲ್ರಿ, ಅವ್ರ ಊರಿಗೆ ಹೋಗ್ಯಾರ.
ಜಲ್ದಿ ಕಟ್, ಜಲ್ದಿ ಕಟ್.
ಹಾ ಇಲ್ಲ, ಮಾಲಕರು ಕೂಡ ಹೋಗ್ಯಾರಿ. ನಿಂತರ ನಿಂದ್ರಪ್ಪಾಜಿ, ಅದೇ ಕೆಲ್ಸ ಮಾಡ್ಕೊಂಡ ಬಡ ಉಂಡು ಇವನಿಗೆ ಉಡಿಸಿ ಜರ ಇಟ್ಟು ಮಾಡಿಸ್ಕೊಂಡು ಹೋಗ್ಬೇಕು. ನೀವು ಕುತ್ಕೊಂಡತ್ ನಾ ಅಂದ್ರೆ ಈಗ ಅದು ಅರ್ಧೋಟ ಆಯ್ತು. ಆ ಫರ್ನಿಚರ್ ಒಳಗೇನ ಕೈಗೆ ಜರ ಹತ್ತದ, ದವಾಖಾನೆ ಹೋಗ್ಯಾರ. ಮತ್ತು ಅವರು ನಾಳೆ ಬರ್ತಾರತ್ತ, ಈಗ ಬರಲ್ಲತ್ತು ಹೊಳ್ಳಿ. ಇವ್ರದಾರ ಈಗ ನಾಳೆಗೆ ಐತ್ಲ ಈಗ ನೋಡ್ರಿ. ನೋಡ್ರಪ್ಪ ಫ್ರೆಂಡ್ಸ್, ಹಂಗೆ ಆಗ್ತದ ನೋಡ್ರಿ ಒಂದೊಂದು ಸರಿ. ಈಗ ಏ ದಮ್ಮು ಬರ್ತಾರ ಅನ್ನೋರು, ಏ
दाबते.
ಬರ್ತಾರ ಅನ್ನೋರು ಕೆಲಸ ಮಾಡಕ್ಕೆ ಒಮ್ಮೆ ಬರಂಗಿಲ್ಲ. ನಡಿ. ಅಯ್ಯ ಮತ್ತೆ ಯಾರು ಓದ್ತಿದ್ರು? ಯಾರ ಮ್ಯಾಗ ಒತ್ತೇರಿ, ಅದಕ್ಕೆ ಮ್ಯಾಗ ಹೊಂಟದ ಒಳ್ಳೆ ಲಿಫ್ಟ್.